ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಸೆಷನ್ನಲ್ಲಿ ನಾವು ನಿನ್ನೆ ನಡೆದಂಥ ಒಂದು ತಾಲೂಕು ಹಿಂದುಳಿದ ಕಲ್ಯಾಣಾಧಿಕಾರಿ ಪರೀಕ್ಷೆಯ ಕೆಲವೊಂದಿಷ್ಟು ವಿವರಣಾತ್ಮಕ ಉತ್ತರಗಳನ್ನು ನೋಡೋಣ. ಅಂದರೆ ಭಾಳಷ್ಟು ಜನ ಆನ್ಸರ್ಗಳು ರಾಂಗ್ ಇದ್ದಾವೆ ಅಂತ ಹೇಳ್ತಿದ್ರಿ, ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಫಿಕೇಷನ್ ಕೊಡ್ತೀವಿ. ಒಂದು ಇಪ್ಪತ್ತು ಕ್ವಶನ್ ನೋಡೋಣ ಇವತ್ತೆ, ಉಳಿದಿರುವಂಥದ್ದನ್ನ ನಾಳೆ ನೋಡೋಣ. ಇವೆಲ್ಲ ಒಂದು action plan, year plan, government website ಇವುಗಳನ್ನು ಒಂದು ನೋಡಿಕೊಂಡು ಆನ್ಸರನ್ನು ಹೇಳ್ತಾ ಇರುವಂಥದ್ದು. ಮತ್ತು ಈಗಾಗಲೇ ಮಾರ್ಚ್ ಎರಡರಂದು ನಡೆಯಲಿರುವಂಥ ಒಂದು ಎಚ್ ಕೆ ವಿಭಾಗದ ಒಂದು ಪರೀಕ್ಷೆಗೆ ಬಿ ಸಿ ಎಮ್ ತಾಲೂಕಾಧಿಕಾರಿಗೆ ಆನ್ಲೈನ್ ಕ್ಲಾಸಸ್ ಲಭ್ಯ ಇರುವಂಥದ್ದು. Live class, online test, fifteen chapter complete notes ಕೊಡ್ತೀವಿ. ಇದು ನಿಮಗೆ ಅವಶ್ಯ ಇದ್ದರೆ ಒಂದು ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, nine three eight zero eight five double zero seven six. ಹಾಗಿದ್ರೆ ಮೊದಲೇ ಪ್ರಶ್ನೆ ನೋಡೋಣ, ಮಂಡಲ ಆಯೋಗ ಕುರಿತು ಯಾವ ಹೇಳಿಕೆ ಸರಿಯಾಗಿದೆ? ಯಾವ ಸರಿಯಾಗಿದೆ ಅಥವಾ ಸರಿಯಾಗಿ ಕೇಳಿದ್ದಾರೆ ನೋಡಿ. ಒಂದನೇ ಹೇಳಿಕೆ, ಮಂಡಲ ಆಯೋಗವನ್ನು ಜನವರಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಂದು ರಚಿಸಲಾಯಿತು ಕೊಟ್ಟರು, ಅದು ರಾಂಗು. ಅದು ಜ ಎಪ್ಪತ್ತೆಂಟರಲ್ಲಿ ಡಿಸೆಂಬರ್ ಇಪ್ಪತ್ತು ಎಪ್ಪತ್ತೆಂಟರಲ್ಲಿ ರಚನೆಯಾಗಿರುವಂಥದ್ದು. ಮತ್ತು ಸಂವಿಧಾನದ ಮುನ್ನೂರ ನಲವತ್ತನೇ ಅನುಚ್ಛೇದವು ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳ ಒಂದು ಪರಿಸ್ಥಿತಿಗಳು ಮತ್ತು ಅವರು ಎದುರಿಸುತ್ತಿರುವ ತೊಂದರೆಗಳನ್ನು ತನಿಖೆ ಮಾಡಲು ಮತ್ತು ಸೂಕ್ತ ಶಿಫಾರಸುಗಳನ್ನು ಮಾಡಲು ಆಯೋಗವನ್ನು ನೇಮಿಸಲು ಉಪಬಂಧಿಸುತ್ತದೆ. ನೋಡಿ, ಇಷ್ಟಿರುವಂಥದ್ದು. ಇದಕ್ಕೆ ಒಂದು ಸರಿಯಾದಂಥ ಉತ್ತರ ಕೇವಲ ಎರಡು ಮಾತ್ರ, ಎರಡನೇ ಹೇಳಿಕೆ ಮಾತ್ರ ಇದು ರಾಂಗು. ಯಾಕಂದರೆ ಇಲ್ಲೇ ನೋಡ್ಬೋದು ನೀವು, ಎಲ್ಲಿ ನೋಡ್ರಿ, ಎಪ್ಪತ್ತೊಂಬತ್ತು ಎಪ್ಪತ್ತೆಂಟು ವರದಿ ಕೊಟ್ಟಿದ್ದು ಹತ್ತೊಂಬತ್ತು ನೂರ ಎಂಬತ್ತು. ನೋಡಿ, ಮುನ್ನೂರ ನಲವತ್ತನೇ ವಿಧಿ ಪ್ರಕಾರ ಸಂವಿಧಾನದಲ್ಲಿ ಹಿಂದುಳಿದ ವರ್ಗಗಳ ಶೈಕ್ಷಣಿಕ ಸಾಮಾಜಿಕ ಹಿಂದುಳಿಕೆಯನ್ನು ಗುರುತಿಸಲಿಕ್ಕೆ ಮುನ್ನೂರ ನಲವತ್ತನೇ ವಿಧಿ ಇರುವಂಥದ್ದು. ಇನ್ನು ನೆಕ್ಸ್ಟು ಈ ಒಂದು ಪ್ರೀಮೆಟ್ರಿಕ್ ಪೋಸ್ಟ್ ಮೆಟ್ರಿಕ್ಗೆ ಸಮಸ್ಯೆ ಕ್ವಶನ್ಸ್ಗಳನ್ನ ಕೇಳಿದರು. ಅದಕ್ಕೆ ರಿಲೇಟೆಡ್ ಆಗಿ P M Young Achiever Scholarship Award Scheme for Vibrant India for O B C and others ಈ ಒಂದು ಪಿ ಡಿ ಎಫ್ ಇದು ಸ್ಕಾಲರ್ಶಿಪ್ ಬಗ್ಗೆ government social justice and empowerment ಡಿಪಾರ್ಟ್ಮೆಂಟಲ್ಲಿ ಇರುವಂಥದ್ದು. ಇದರಲ್ಲಿ ಸಾಕಷ್ಟು ಪ್ರಶ್ನೆ ಕೇಳಿದರು. ಫ್ರೀ ಶಿಪ್ ಕಾರ್ಡ್ ಎಂದರೆ ನೋಡಿ, ಫ್ರೀ ಶಿಪ್ ಕಾರ್ಡ್ ಅಂದರೆ ಬೋಧನಾ ಶುಲ್ಕ ಮತ್ತು ಹಾಸ್ಟೆಲ್ ಶುಲ್ಕವನ್ನು ಪೂರ್ವ ಪಾವತಿ ಮಾಡದೆಯೇ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುವಂಥ ವಿದ್ಯಾರ್ಥಿಗೆ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆಯಲು ರಾಜ್ಯ ಸರ್ಕಾರ ನೀಡಲಾದ ಕಾರ್ಡ್. ಇಲ್ಲೈತೆ ನೋಡ್ರಿ, ನೋಡ್ಬೋದು ನೀವು ಇಲ್ಲಿ ಫ್ರೀ ಶಿಪ್ ಕಾರ್ಡ್ ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ಅವರು. A card by the state government U T administration the entitles a student eligible for scholarship under this scheme to take admission in a institution. ಇಲ್ಲಿ ನೋಡ್ಬೋದು ನೀವು ಏನು ಕೊಟ್ಟಿದ್ದಾರೆ ಇಲ್ಲಿ guidelines, free ship card and process for issue ಅತೆ.
ನೋಡಿ, state government to eligible student as per procedure details, payment of the fees and the condition the that as and when amount is released to student account in institution would be in intimated to collect same from the student. ಇನ್ನು ಕೇಂದ್ರ ಹಿಂದುಳಿದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನಿಧಿಯನ್ನು ಸಂದಾಯ ಮಾಡುವಂಥ ಮಾದರಿ ಎಷ್ಟು? ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ಅರವತ್ತು ಪರ್ಸೆಂಟ್ ಕೊಡುತ್ತೆ ವಿದ್ಯಾರ್ಥಿ ವೇತನಕ್ಕೆ, ಸ್ಟೇಟ್ ಗೌರ್ಮೆಂಟ್ ನಲ್ವತ್ತು ಹಾಕತ್ತೆ. ಇಲ್ಲಿ ಕೊಟ್ಟಾರ funds limited nature of the scheme. ಇಲ್ಲಿ ನೋಡ್ಬೋದು ಇಲ್ಲಿ there the sixty forty sharing ratio between centre and state. For North Eastern state, for the state Uttarakhand and Himachal Pradesh sharing will be ತೊಂಬತ್ತು ಹತ್ತು, ಸೆಂಟ್ರಲ್ ತೊಂಬತ್ತು, ಅವರು ಹತ್ತು ಹಾಕ್ಬೇಕು. ಇನ್ನು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನದ ವ್ಯಾಪ್ತಿ ನೋಡ್ರಿ, ಒಂದು ವಿದ್ಯಾರ್ಥಿ ವೇತನವನ್ನು P M Young Achievers, P M Yashasvi ಅಂತ ಕರಿತೀವಿ, ಅವ್ರು ಕೊಡುವಂಥದ್ದು O B C, E B C, D N T. O B C ಅಂದರೆ other backward classes, E B C ಅಂದರೆ ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸಸ್ಸು, ಆಮೇಲೆ ಡಿ ಎನ್ ಟಿ ಅಂದರೆ ಡಿನೋಟಿಫೈಡ್ ಟ್ರೈಬ್ಸು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಅವ್ರು ಯಾರ್ಯಾರು ಕೊಡ್ತಾರೆ ಅಂತ ತಿಳ್ಕೊಂಡು ನೋಡಿ. Pre matric scholarship O B C, E B C, D N T, post matric O B C, E B C, D N T, top class education O B C, E B C, D N T ಅಂದರೆ ಇಲ್ಲಿ ಒಂದು top class C B S C school, ಆಮೇಲೆ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ ಅಡ್ಮಿಷನ್ ಮಾಡಿಸ್ತಾರೆ. ಆಮೇಲೆ construction of hostels for O B C boys and girls, ಅದರಲ್ಲಿ ಎರಡೂ ಹೇಳಿಕೆಗಳು ಸರಿಯಾಗಿರುವಂಥದ್ದು. ಇನ್ನು ಇತರೆ ಹಿಂದುಳಿದ ವರ್ಗಗಳ ಇತರರಿಗಾಗಿ ವೈಬ್ರೆಂಟ್ ಇಂಡಿಯಾ ಪಿ ಎಂ ಯುವ ಸಾಧಕರ ವಿದ್ಯಾರ್ಥಿ ವೇತನ ಪ್ರಶಸ್ತಿ ಯೋಜನೆ ಪಿ ಎಂ ಯಶಸ್ವಿಗೆ ಸಂಬಂಧಿಸಿದಂತೆ ಹೇಳಿಕೆಗಳನ್ನು ಪರಿಗಣಿಸಿ. ನೋಡ್ರಿ, ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ, ಯಾಕಂದರೆ ಮೂರು ಕ ಮೂರು ವಾಕ್ಯಗಳು ಕರೆಕ್ಟ್ ಇದಾವೆ. ನೋಡ್ರಿ, ಮೂರು ವಾಕ್ಯಗಳು ಕರೆಕ್ಟ್, ಇದು ಕರೆಕ್ಟು, ಇದು ಕರೆಕ್ಟು, ಇದು ಕರೆಕ್ಟು. ನೋಡಿ, ಒ ಬಿ ಸಿ ಹುಡುಗರು ಹುಡುಗಿಯರಿಗೆ ಹಾಸ್ಟೆಲ್ ಇಲ್ಲೇ ಐತೆ ನೋಡಿ, last line, construction hostel for O B C boys and girls. ಹಿಂಗೆ ಇದು ಕರೆಕ್ಟ್ ಆನ್ಸರ್ ಯಾವುದಾಗತ್ತೆ ಅಂದರೆ ಆಪ್ಷನ್ ಫೋರ್, ಮೇಲ್ನ ಯಾವುದಲ್ಲ. ತಪ್ಪಾಗಿದೆ ಅಂತ ಕೇಳಿದರೆ ಆದ್ರೆ ಮೂರು ಕರೆಕ್ಟ್ ಅದಾವೆ. ಇದು ನೋಡಿ ನೋಡ್ರಿ, ಇಲ್ಲಿ ನೋಡ್ಬೋದು ಇಲ್ಲಿ construction hostels hostels O B C boys and girls. ಇನ್ನು ಕೆಳಗಿನ ಮಾನದಂಡಗಳು ಯಾವ ಯೋಜನೆಗೆ ಸಂಬಂಧಿಸಿವೆ? ನೋಡಿ, ಭಾರತದ ಪ್ರಜೆ, ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು, ಅರ್ಜಿದಾರರ ಜಾತಿ ರಾಜ್ಯ ಹಿಂದುಳಿದ ಪಟ್ಟಿಗೆ ಸೇರಬೇಕು, ಅರ್ಹ ವಿದ್ಯಾರ್ಥಿಗೆ ವಾರ್ಷಿಕ ಹದಿನೈದು ಸಾವಿರ ರೂಪಾಯಿ ನೀಡಲಾಗುತ್ತದೆ, ಅರ್ಜಿದಾರರು ಸರ್ಕಾರಿ ಅಥವಾ ಅನುದಾನಿತ ಯಾವುದೇ ಹಾಸ್ಟೆಲ್ನಲ್ಲಿ ಇರಬಾರ್ದು. ನೋಡಿ, ಇದು ಎದಕ್ಕೆ ಸಂಬಂಧಿಸಿರೋ ವಿದ್ಯಾಶ್ರೀ. ನೋಡಿರಿ, ಇಲ್ಲಿ ಲಾಸ್ಟ್ ಹದಿನೈದು ಸಾವಿರ ರೂಪಾಯಿನ ಕೊಡುವಂಥದ್ದು ಕೊನೆಯದಾಗೈತೆ ನೋಡ್ರಿ. ಈ ಯೋಜನೆಯಡಿ ಆಯ್ಕೆಯಾದ ವಿದ್ಯಾರ್ಥಿಗೆ ಪ್ರತಿ ತಿಂಗಳಿಗೆ ಹದಿನೈದು ನೂರಂತೆ ಶೈಕ್ಷಣಿಕ ಅವಧಿಗೆ ಹದಿನೈದು ಸಾವಿರ ರೂಪಾಯಿ ಸಹಾಯಧನ ನೀಡುವಂಥದ್ದು. ಇದು ಊಟ ವಸತಿ ಸಹಾಯಧನ ಯೋಜನೆ. ಇನ್ನು ದೇವರಾಜರ ವೈಯಕ್ತಿಕ ಸಾಲ ಯೋಜನೆಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ನೋಡಿ, ಎರಡು ಹೇಳಿಕೆಗಳು ತಪ್ಪಾಗಿರುವಂಥದ್ದು.
ಆ್ಯಕ್ಚುಲಿ ಒಂದು ಎರಡು ಮೂರು ವರ್ಷದ ವಾರ್ಷಿಕ ವರದಿ ನೋಡ್ರೆ ಇದು ತಪ್ಪು, ಇಪ್ಪತ್ತೈದು ಸಾವಿರ ಕೊಡಲ್ಲ. ಹತ್ತು ಸಾವಿರ ಸಬ್ಸಿಡಿ ಅಂತೆ, ಮೂವತ್ತು ಪರ್ಸೆಂಟು ಸಹಾಯಧನ ಇದು ಇಲ್ಲ. ಅಲ್ಲಿರುವಂಥದ್ದು ಏನು ಅಂತಂದರೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ದೇವರಾಜ ಅರಸು ವೈಯಕ್ತಿಕ ಸಾಲ ಯೋಜನೆಯಲ್ಲಿ ಗ್ರಾಮೀಣ ಪ್ರದೇಶ ತೊಂಬತ್ತೆಂಟು ಸಾವಿರ, ಪಟ್ಟಣ ಪ್ರದೇಶ ಒಂದು ಲಕ್ಷ ಇಪ್ಪತ್ತು ಸಾವಿರ ಒಳಗೊಂಡಿರಬೇಕು ಮತ್ತು ಗರಿಷ್ಠ ಎರಡು ಲಕ್ಷಗಳವರೆಗೆ ಆರ್ಥಿಕ ನೆರವು ಕೊಡ್ತಾರೆ. ಆಮೇಲೆ ಒಂದು ಲಕ್ಷಗಳ ಸಾಲಕ್ಕೆ ಇಪ್ಪತ್ತು ಪರ್ಸೆಂಟ್ ಸಹಾಯಧನ, ಎಂಬತ್ತು ಸಾವಿರ ಕಟ್ಟಬೇಕು. ಆಮೇಲೆ ಎರಡು ಲಕ್ಷದವರೆಗೆ ಅಂದರೆ ಹದಿನೈದು ಪರ್ಸೆಂಟ್ ಅಂದರೆ ಮೂವತ್ತು ಸಾವಿರ ಸಹಾಯಧನ, ಒಂದು ಲಕ್ಷ ಎಪ್ಪತ್ತು ಸಾವಿರ ಕಟ್ಟಬೇಕು. ಆದರೆ ಇಲ್ಲಿ ಅವರು ಮೂವತ್ತು ಪರ್ಸೆಂಟ್ಗೆ ಏನು ಮಾಡಿದ್ದಾರೆ, ಹತ್ತು ಪರ್ಸೆಂಟು ಹತ್ತು ಸಾವಿರ ರೂಪಾಯಿ ಸಬ್ಸಿಡಿ ಕೊಟ್ಟಿದ್ದಾರೆ. ಇದು ತಪ್ಪು, ಇಲ್ಲೇ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ. ಅದಕ್ಕಾಗಿ ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾರೆ, ಯಾವುದು ಅಲ್ಲ, ಒಂದು ಅಥವಾ ಎರಡು, ಯಾವುದು ಅಲ್ಲ. Last option correct. ಇನ್ನು ಡೋಲು ಮತ್ತು ನಾದಸ್ವರ ಈಜಿ ಕ್ವಶನು, ಯಾವ ಪ್ರವರ್ಗದವರೆಗೆ ಬರುತ್ತದೆ? ಟು ಎ. ಇಲ್ಲಿ ನೋಡ್ರಿ, ಸವಿತಾ ಸಮಾಜದ ಡೋಲು ಮತ್ತು ನಾದಸ್ವರ ತರಬೇತಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಪ್ರವರ್ಗ ಟು ಎ ಸವಿತಾ ಸಮಾಜ. ಇನ್ನು ನಾಗರಿಕ ಸೇವಾ ಪರೀಕ್ಷೆಗಳನ್ನು ಬರೆಯಲು ಪರೀಕ್ಷಾ ಪೂರ್ವ ತರಬೇತಿಯನ್ನು ಪಡೆಯಲು ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಇರಬೇಕಾದ ಅರ್ಹತೆಗಳು. ಅಭ್ಯರ್ಥಿಗಳು ಕನಿಷ್ಠ ಇಪ್ಪತ್ತೊಂದು ವರ್ಷ, two A three A three B ಆಗಿರಬೇಕು, ಸಕ್ಷಮ ಪ್ರಾಧಿಕಾರದ ಜಾತಿ ಪ್ರಮಾಣ ಪತ್ರ ಪಡೆದಿರಬೇಕು. ಎಲ್ಲ ವಾಕ್ಯಗಳು ಕರೆಕ್ಟ್ ಇರುವಂಥದ್ದು ಇಲ್ಲೇ ನೋಡ್ಬೋದು. ಭಾರತದ ಪ್ರಜೆ, two A three A three B ಆಗಿರಬೇಕು, ಸಕ್ಷಮ ಪ್ರಾಧಿಕಾರದಿಂದ ಜಾತಿ ಆದಾಯ ಪ್ರಮಾಣ ಪತ್ರ ಪಡೆದಿರಬೇಕು, ಐದು ಲಕ್ಷ ಆದಾಯ ಮಿತಿ, ಇಪ್ಪತ್ತೊಂದು ವರ್ಷ ಆಗಿರಬೇಕು. ಇನ್ನು arivu ಯೋಜನೆಯಿಂದ ಸಾಲ ಪಡೆಯಲು ಅಭ್ಯರ್ಥಿ ಮತ್ತು ಕುಟುಂಬದ ವಾರ್ಷಿಕ ಆದಾಯ ಮಿತಿ ಎಷ್ಟಿರಬೇಕು? ಮೂರುವರೆ ಲಕ್ಷ. ನೋಡ್ರಿ, arivu ಶೈಕ್ಷಣಿಕ ಸಾಲ ಯೋಜನೆ ಎರಡು ಪರ್ಸೆಂಟ್ ಬಡ್ಡಿ ದರದಲ್ಲಿ ವಾರ್ಷಿಕ ಒಂದು ಲಕ್ಷ ರೂಪಾಯಿ ಕೊಡುವಂಥದ್ದು. ಕೋರ್ಸ್ ಅವಧಿಗೆ ನಾಲ್ಕರಿಂದ ಐದು ಲಕ್ಷ ಇರುತ್ತೆ. ವಾರ್ಷಿಕ ವರಮಾನ ಇಲ್ಲಿ ನೋಡ್ಬೋದು ನೀವು ಮೂರುವರೆ ಲಕ್ಷ. ಇನ್ನು ಪಿ ಯು ಸಿ ಪದವಿ ಮತ್ತು ಸ್ನಾತಕೋತ್ತರ ಪದವಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸುವ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಮುಂದುವರಿಸಲು ಪ್ರೋತ್ಸಾಹಿಸಲು ನೀಡಲಾಗುವಂಥ ಪ್ರಶಸ್ತಿ ದೇವರಾಜ ಅರಸ್ ಪ್ರತಿಭಾ ಪುರಸ್ಕಾರ. ನೋಡ್ರಿ, ಎಸ್ ಎಲ್ ಸಿ ಮತ್ತು ಪದವಿ ಪರೀಕ್ಷೆಯಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ದೇವರಾಜ ಅರಸ್ ಪ್ರತಿಭಾ ಪುರಸ್ಕಾರ. ಇಲ್ಲಿ ನಿಮಗೆ ಒಂದು ಹತ್ತು ಸಾವಿರ S L C, P U C ಹದಿನೈದು, ಸ್ನಾತಕೋತ್ತರ ಇಪ್ಪತ್ತು, ತಾಂತ್ರಿಕ ಇಪ್ಪತ್ತೈದು. ಇನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಿಸಿದಂತೆ ಹೇಳಿಕೆಗಳನ್ನು ಪರಿಗಣಿಸಿ. ನೋಡಿ, ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿನ ವಾರ್ಷಿಕ ಆದಾಯ ಮಿತಿ ಐವತ್ತೈದು ಸಾವಿರದ ಐದುನೂರು ರೂಪಾಯಿ ಕೊಟ್ಟಿದ್ದಾರೆ. ಹಿಂದಿನ ಪರೀಕ್ಷೆಯಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಹಾಜರಾತಿ ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಲಾಸ್ಟ್ ಆಪ್ಷನು, ಹಿಂದಿನ ತರಗತಿಯಲ್ಲಿ ಅನುತ್ತೀರ್ಣಾದ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನಕ್ಕೆ ಅರ್ಹರಲ್ಲ. ಯಾವ್ದು ಕರೆಕ್ಟ್ ಕೇಳಿದ್ದಾರೆ, ಕೊನೆಯ ವಾಕ್ಯ ಮಾತ್ರ ಕರೆಕ್ಟ್ ಇರುವಂಥ. ಇಲ್ಲಿ ನೋಡ್ಬೋದು ನೀವು, ಒಂದು ವಿದ್ಯಾರ್ಥಿಗಳದು ಎರಡೂವರೆ ಲಕ್ಷ ಆದಾಯ ಮಿತಿ ಇರಬೇಕು ಮೆಟ್ರಿಕ್ ಪೂರ್ವ ಇದು.
ಆಮೇಲೆ ತೊಂಬತ್ತಕ್ಕಿಂತ ಹೆಚ್ಚು ಹಾಜರಾತಿ ಕೊಟ್ಟಿದ್ದಾರೆ, ಅದೇನು ಕೊಟ್ಟೇ ಇಲ್ಲ ಇಲ್ಲಿ. ಇಲ್ಲಿ ಕೊನೆಯದಾಗಿ ನೋಡ್ರಿ, ಕರೆಕ್ಟ್ ಇರುವಂಥದ್ದು ಹಿಂದಿನ ತರಗತಿಯಲ್ಲಿ ಅನುತ್ತೀರ್ಣರಾದಂಥ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನ ಪಡೆಯಲು ಅರ್ಹರಿರುವುದಿಲ್ಲ. ಹೀಗಾಗಿ ಕೊನೆಯ ಆಪ್ಷನ್ ಸಿ ಆಪ್ಷನ್ ಮಾತ್ರ ಕರೆಕ್ಟ್ ಇರುವಂಥದ್ದು. ಇನ್ನು ವಿದೇಶಿ ವಿದ್ಯಾ ವಿಕಾಸ್ ಯೋಜನೆಗೆ ಸಂಬಂಧಿಸಿದ ಹೇಳಿಕೆಗಳನ್ನ ಗಮನಿಸಿ ನೋಡಿ, ಎರಡು ಹೇಳಿಕೆ ಕರೆಕ್ಟ್ ಇರುವಂಥದ್ದು. ವಿದೇಶಗಳಲ್ಲಿ ಉನ್ನತ ವ್ಯಾಸಂಗಕ್ಕಾಗಿ ಶಿಕ್ಷಣ ಸಾಲ ಸೌಲಭ್ಯ ಒದಗಿಸುವುದು. ಕೊನೆಯ ಆಪ್ಷನು ಫಲಾನುಭವಿ ಕೋರ್ಸ್ ಮುಗಿದ ಒಂದು ವರ್ಷದ ನಂತರ ಅಥವಾ ಮೂರು ವರ್ಷ ಅಥವಾ ಮೂವತ್ತಾರು ತಿಂಗಳು ಉದ್ಯೋಗವನ್ನು ಪಡೆದುಕೊಂಡ ಆರು ತಿಂಗಳ ನಂತರ ಸಾಲವನ್ನು ಮರುಪಾವತಿಸಬೇಕು. ಇಲ್ಲಿ ನೋಡ್ರಿ, ವಿದೇಶಿ ವಿದ್ಯಾ ವಿಕಾಸ ವಿದೇಶಿ ವಿದ್ಯಾ ವಿಕಾಸ ಮರುಪಾವತಿಯ ಕಂತು ಮೂವತ್ತಾರು, ಮರುಪಾವತಿಯ ವಿರಾಮಾವಧಿ ಆರು ತಿಂಗಳು ಕೊಟ್ಟಿದ್ದಾರೆ. ಮತ್ತು ಇದು ವೆಬ್ಸೈಟಲ್ಲಿ ಅವರದೇ ಒಂದು ಲಿಂಗಾಯತ ಅಭಿವೃದ್ಧಿ ನಿಗಮ ವೆಬ್ಸೈಟಲ್ಲಿ ಮರುಪಾವತಿ ಅವಧಿಯಲ್ಲಿ ಗರಿಷ್ಠ ಮಾಸಿಕ ಕಂತುಗಳು ಅಥವಾ ವ್ಯಾಸಂಗ ಪೂರ್ಣಗೊಂಡ ನಂತರ ಅಥವಾ ಉದ್ಯೋಗ ದೊರೆತ ಆರು ತಿಂಗಳ ನಂತರ ಮರುಪಾವತಿ ಕಂತು ಪ್ರಾರಂಭ ಆಗುತ್ತವೆ. ಇಷ್ಟ ಆಯಿತು. ಅದಕ್ಕಾಗಿ ಒಂದು ಎರಡು ಎರಡು ಸರಿಯಾಗಿರುವಂಥದ್ದು. ಇನ್ನು ಸಿಬ್ಬಂದಿ ಮತ್ತು ಇದ್ರ ಮೇಲೆ ಎರಡು ಕ್ವಶನ್ ಇದ್ದಾವೆ. ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆ ಪ್ರಕಾರ ಕೆನೆ ಪದರ ಆದಾಯ ಮಿತಿಯನ್ನು ಎಷ್ಟು ವರ್ಷಗಳಿಗೊಮ್ಮೆ ಪರಿಷ್ಕರಿಸಬೇಕಾಗುತ್ತದೆ? ಪ್ರತಿ ಮೂರು ವರ್ಷ, ಕರೆಕ್ಟ್ ಆನ್ಸರು. ಇನ್ನೊಂದು, ರಾಷ್ಟ್ರ ಮಟ್ಟದಲ್ಲಿ ಹಿಂದುಳಿದ ವರ್ಗಗಳ ಕೆನೆ ಪದರಕ್ಕೆ ಸಂಬಂಧಿಸಿದಂತೆ ಆದೇಶಗಳನ್ನ ಯಾರು ಹೊರಡಿಸುತ್ತಾರೆ ಐತಿ? ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆ. ಇದಕ್ಕೆ ರಿಲೇಟೆಡ್ ಆಗಿ ಇತ್ತೀಚೆಗೆ ಪೇಪರ್ ಸ್ಟೇಟ್ಮೆಂಟೇ ಬಂದಿತ್ತು. ಕೆನೆ ಪದರ ವ್ಯಾಖ್ಯಾನವನ್ನು ಪರಿಷ್ಕರಿಸುವ ಪ್ರಸ್ತಾವ ಒಂದು ಹಲವು ವರ್ಷಗಳಿಂದ ಬಾಕಿ ಇದೆ. ಬಿ ಜೆ ಪಿ ಸಂಸದರಲ್ಲಿ ವ್ಯಾಪಕವಾಗಿ ಚರ್ಚೆಗಳಾಗುತ್ತಿರುವ ದೇಶದ ಕೋಟ್ಯಾಂತರ ಉದ್ಯೋಗಾಕಾಂಕ್ಷಿ ಮೇಲೆ ಪ್ರಭಾವ ಬೀರುವ ವಿಷಯವಿದು. ಇದನ್ನು ಪ್ರಶ್ನೆ ಏನು ಕೇಳಿದರು, ಅದಕ್ಕೆ ಉತ್ತರವಾಗಿ ಒಂದು ಅಕ್ಟೋಬರ್ ಹದಿನಾಲ್ಕು ಎರಡು ಸಾವಿರದ ನಾಲ್ಕರಂದು ವರ್ಷದ ಮಾದರಿಯಲ್ಲಿ ಅದು ಇರುವ ಇರುವಂಥದ್ದು ಅಂತಿಕೊಂಡು ಹೇಳ್ ಹೇಳ್ತಾರೆ. ತೊಂಬತ್ಮೂರರಂದು ಘೋಷಿಸಿದ್ದ ಹಾಗೂ ಅಕ್ಟೋಬರ್ ಎರಡು ಸಾವಿರದ ನಾಲ್ಕರಲ್ಲಿ ಏನಿತ್ತಲ್ಲ ಮಾದರಿ ಅದೇ ಇರುವಂಥದ್ದು. ಮತ್ತು ಪ್ರತಿ ಮೂರು ವರ್ಷಗಳಿಗೊಮ್ಮೆ ಆದಾಯ ಮಿತಿ ಪರಿಷ್ಕರಿಸಲಾಗುವುದು ಎಂದು ಸಿಬ್ಬಂದಿ ಇಲಾಖೆ ಮಾಹಿತಿ ನೀಡಿದೆ. ನೆಕ್ಸ್ಟ್, ಪ್ರತಿ ಮೂರು ವರ್ಷ ಆದಾಯ ಮಿತಿ ಪರಿಷ್ಕರಿಸಲಾಗುವುದು. ಫಸ್ಟಿಗೆ ಸ್ಟಾರ್ಟ್ ಆದಾಗ ತೊಂಬತ್ಮೂರಲ್ಲಿ ಒಂದು ಲಕ್ಷ ಇತ್ತು. ಮಾರ್ಚ್ ಒಂಬತ್ತು ಎರಡು ಸಾವಿರದ ನಾಲ್ಕರಲ್ಲಿ ಎರಡೂವರೆ ಲಕ್ಷ, ಎಂಟರಲ್ಲಿ ನಾಲ್ಕೂವರೆ ಲಕ್ಷ, ಹದಿಮೂರರಲ್ಲಿ ಆರು ಲಕ್ಷ, ಹದಿನೇಳರಲ್ಲಿ ಎಂಟು ಲಕ್ಷ ಆದಾಯ ಮಿತಿಯನ್ನು ಇರುವಂಥದ್ದು. ಪ್ರತಿ ಮೂರು ವರ್ಷಕ್ಕೊಮ್ಮೆ ಆದಾಯ ಮಿತಿ ಪರಿಷ್ಕರಿಸುವ ಅಂಶವನ್ನು ಈಗಿನ ಕೇಂದ್ರ ಸರ್ಕಾರ ಪಾಲಿಸುತ್ತಿಲ್ಲ ಅಂತಿಕೊಂಡ ಇತ್ತೀಚೆಗೆ ಒಂದು ಇದನ್ನು ಅಸೆಂಬ್ಲಿಯಲ್ಲೇ ಹೇಳಿರುವಂಥದ್ದು. ಇನ್ನು ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದಿರುವ ಯಾವುದೇ ವ್ಯಕ್ತಿಯನ್ನು ವಿಚಾರಣೆಗೆ ಒಳಪಡಿಸುವಂಥ ಅಧಿಕಾರ ಯಾರಿಗೆ ಇದೆ? ನಾಗರಿಕ ಸಿ ಆರ್ ಇ ಸೆಲ್. ಇಲ್ಲ ಐತೆ ನೋಡಿ, ಏಳು ಎ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಒಂದು ನಿಯಮದ ಪ್ರಕಾರ ಸುಳ್ಳು ಜಾತಿ ಪ್ರಮಾಣಪತ್ರ ಪಡೆಯೋದಕ್ಕಾಗಿ ಪ್ರಾಸಿಕ್ಯೂಷನ್ ನಡೆಸುವುದು.
ಅಂಥ ಕ್ಲೇಮನ್ನು ತಿರಸ್ಕರಿಸಿದ ಮೇಲೆ ಅಪೀಲ್ನ ಮೇಲೆ ಆದೇಶದ ಪ್ರತಿಯನ್ನು ನಾಗರಿಕ ಜಾರಿ ಕರು ಕಳುಹಿಸತಕ್ಕದ್ದು. ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದವರ ಬಗ್ಗೆ ಪ್ರಾಸಿಕ್ಯೂಷನ್ ನಡೆಸುವಂಥದ್ದು. ಇನ್ನು ಶಿಕ್ಷಣ ಸಂಸ್ಥೆ ಅಂದರೆ ಏನು? ಇದು ಕೇಳಿರುವಂಥ ಕ್ವಶನು. ವಿಶ್ವವಿದ್ಯಾಲಯ, ಕಾಲೇಜು ಸೇರಿದಂತೆ ರಾಜ್ಯವು ನಿರ್ವಹಿಸುವ ಅಥವಾ ರಾಜ್ಯ ನಿಧಿಯಿಂದ ನೆರವು ಸ್ವೀಕರಿಸುವ ಅಥವಾ ಕಾನೂನಿನಡಿಯಲ್ಲಿ ಸ್ಥಾಪಿತವಾದ ಯಾವುದೇ ವಿಶ್ವವಿದ್ಯಾಲಯಕ್ಕೆ ಸಂಯೋಜಿತವಾದ ಯಾವುದೇ ಕಾಲೇಜು ಮತ್ತು ಇತರ ಶಿಕ್ಷಣ ಸಂಸ್ಥೆಗಳು ಕರೆಕ್ಟ್ ಐತಿ. ಸರ್ಕಾರದಿಂದ ಮಾನ್ಯತೆ ಪಡೆದ ಅಥವಾ ಅನುಮೋದಿತವಾದ ಯಾವುದೇ ಸಂಸ್ಥೆ ಅಥವಾ ತರಬೇತಿ ಕೇಂದ್ರ, ಇವೆರಡು ಕರೆಕ್ಟ್ ಇರುವಂಥದ್ದು. ಇಲ್ಲಿ ನೋಡಿ, ಶಿಕ್ಷಣ ಸಂಸ್ಥೆ ಅಂದ್ರೆ ಸರ್ಕಾರ ಸ್ಥಾಪಿತವಾದಲ್ಲಿ ನಿರ್ವಹಿಸುತ್ತಿರುವ ಯಾವುದೇ ಧನ ಸಹಾಯ ಪಡೆಯುತ್ತಿರುವಂಥ ಒಂದು ಶಿಕ್ಷಣ ಸಂಸ್ಥೆ. ಇನ್ನು S C S T O B C ಹತ್ತೊಂಬತ್ತು ನೂರ ತೊಂಬತ್ತರ ಅಧಿನಿಯಮ ತೊಂಬತ್ತೆರಡರ ಒಂದು ಉಲ್ಲಂಘನೆಯ ಸಂದರ್ಭದಲ್ಲಿ ಕೆಳಗಿನವಲ್ಲಿ ಯಾರು ಕ್ರಮ ಕೈಗೊಳ್ಳಲು ಅಧಿಕಾರ ಹೊಂದಿರುತ್ತಾರೆ? ಇಲ್ಲಿ ಗಿರಿಜನ ಕಲ್ಯಾಣ ನಿರ್ದೇಶಕರು, ಹಿಂದುಳಿದ ವರ್ಗಗಳ ನಿರ್ದೇಶಕರು, ಆಯುಕ್ತರು, ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ. ನೋಡ್ರಿ, ಉಪಬಂಧಗಳ ಉಲ್ಲಂಘನೆಯ ಸಂದರ್ಭದಲ್ಲಿ ನೋಡ್ರಿ, ಅಧಿನಿಯಮದ ಉಪಬಂಧಗಳ ಉಲ್ಲಂಘನೆ ಒಂದು ಸಂದರ್ಭದಲ್ಲಿ ಯಾರು ಕ್ರಮ ಕೈಗೊಳ್ತಾರೋ ಅಂತಂದ್ರೆ ಅನುಸೂಚಿತ ಜಾತಿ ಬುಡಕಟ್ಟು ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ನಿರ್ದೇಶಕರು, ಬುಡಕಟ್ಟು ಕಲ್ಯಾಣ ನಿರ್ದೇಶಕರು ಅಥವಾ ಅವರಿಂದ ಪ್ರಾಧಿಕಾರವಾದ ವ್ಯಕ್ತಿ, ಹಿಂದುಳಿದ ವರ್ಗಗಳ ಸಂಬಂಧದಲ್ಲಿ ಹಿಂದುಳಿದ ವರ್ಗಗಳ ನಿರ್ದೇಶಕರು, ಅವರಿಂದ ಪ್ರಾಧಿಕೃತ ಅಧಿಕಾರಿ, ಇವರು ಪ್ರಾಧಿಕಾರಿಗಳು ಆಗಿರ್ತಾರೆ. ಇಂಗ್ಲೀಷಲ್ಲಿ ನೋಡ್ಬೋದು ನೀವು actually director of tribal welfare. ಯಾಕಂದರೆ ಕನ್ನಡದಲ್ಲಿ ಕ್ವಶನಲ್ಲಿ ಇಲ್ಲಿ ಗಿರಿಜನ ಕಲ್ಯಾಣ ಅಧಿಕಾರಿಗಳು ಕೊಟ್ಟಿದ್ರು, ಅದು ಇಂಗ್ಲೀಷಲ್ಲಿ ನೋಡ್ರೆ ಗೊತ್ತಾಗುತ್ತೆ. Director of tribal welfare or officer authorised by them respected schedule caste and schedule tribes. ಇನ್ನು ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಮುನ್ನಡೆ ಯೋಜನೆ ಕುರಿತು ಹೇಳಿಕೆಗಳನ್ನು ಗಮನಿಸಿ. ನೋಡಿ, ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳಲ್ಲಿ ಅದು ಕೊಟ್ಟಿದ್ದಾರೆ, ಅದು ಒಂದನೇದು ರಾಂಗು. ಪ್ರವರ್ಗ ಒಂದಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ಯಾವುದೇ ಆದಾಯ ಮಿತಿ ಇಲ್ಲ, ಇದು ಕರೆಕ್ಟ್ ಆಗಿರುವಂಥದ್ದು. ಒಂದನೇದು ಆಪ್ಷನ್ ಮಾತ್ರ ರಾಂಗು, ಎರಡು ಮಾತ್ರ ಸರಿ. ಇದು ಕರೆಕ್ಟ್ ಆನ್ಸರು, ಎರಡು ಮಾತ್ರ ಸರಿಯಾಗಬೇಕು. ಇಲ್ಲಿ ನೋಡ್ಬೋದು ಪೇಪರ್ ಪೇಪರಲ್ಲಿ ಬಂದಿರುವಂಥದ್ದು ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಮುನ್ನಡೆ ಯೋಜನೆ. ಒಕ್ಕಲಿಗ ಯುವ ಸಮುದಾಯದ ನಿರುದ್ಯೋಗಿ ಅರ್ಹ ಯುವಜನರನ್ನು ಗುರುತಿಸಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಅಧೀನ ತರಬೇತಿ ಸಂಸ್ಥೆಗಳಾದ I I T I, G T T C, K G T T L ಮತ್ತು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಬೆಳಗಾವಿ ಇವುಗಳ ಮೂಲಕ ಬೆಂಗಳೂರು, ಮುದ್ದೇನಹಳ್ಳಿ, ದಾಂಡೇಲಿ, ಇಳಕಲ್, ದಾವಣಗೆರೆ, ಕಲಬುರಗಿ, ಮೈಸೂರು ಇಲ್ಲಿ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಮೂಲಕ ಅಲ್ಪಾವಧಿ ಉತ್ಕೃಷ್ಟ ತರಬೇತಿಯನ್ನು ನೀಡುವಂಥದ್ದು. ಇದು ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಮುನ್ನಡೆ ಯೋಜನೆ. ಕೇವಲ ಇದು ಸರ್ಕಾರಿ ಸಂಸ್ಥೆಗಳು ನೋಡ್ರಿ, ಸರ್ಕಾರಿ ಸಂಸ್ಥೆಗಳಲ್ಲಿ ಮಾತ್ರ ಇದನ್ನು ಕೊಡುವಂಥದ್ದು.
ಇದಿಷ್ಟು ಒಂದು ವಿವರಣಾತ್ಮಕ ಉತ್ತರಗಳು. ಇನ್ನೂ ಕ್ವಶನ್ಸ್ಗಳನ್ನ ಮತ್ತೆ ಉಳಿದ ಕ್ವಶನ್ಸ್ಗಳನ್ನ ನಾಳೆ ಚರ್ಚೆ ಮಾಡೋಣ. ಎಲ್ಲರದ್ದು ಎಕ್ಸಾಮು ಚೆನ್ನಾಗಿದೆ ಅಂತ ಭಾವಿಸಿದ್ದೀನಿ. ಸಾಕಷ್ಟು ಜನ ಒಂದು ಕಾಮೆಂಟ್ ಮಾಡ್ತಿದ್ರಿ, ಕಟ್ ಆಫ್ ಎಷ್ಟು ನಿಂದಿರ್ಬೋದು, ಎಷ್ಟು ಆದರೆ ಸೇಫ್ ಸ್ಕೋರ್ ಹೊತ್ತಿಕೊಂಡ, ಅದ್ರ ಬಗ್ಗೆ ಇನ್ನೊಂದು ವೀಡಿಯೋನ ಮಾಡ್ತೀವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಚ್ ಕೆ ವಿಭಾಗದ ವಿದ್ಯಾರ್ಥಿಗಳಿಗೆ ಏನಾದರೂ ಆನ್ಲೈನ್ ಕ್ಲಾಸಸ್ ಬೇಕಿದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲರಿಗೂ ಒಂದು ಧನ್ಯವಾದಗಳು.